ಎಲ್ರಿಗೂ ನಮಸ್ಕಾರ ರೀ, PATIL PAAKASHALEಗೆ ಸ್ವಾಗತ. ಈ ಸಂಡೇಗ ನಿಮಗಾಗಿ ಒಂದು ಹೊಸ ಸ್ನ್ಯಾಕ್ಸ್ ತೊಗೊಂಡು ಬಂದಿದ್ದೇನು. ಮನ್ಯಾಗ ಮಾಡಿ ನೋಡ್ರಿ, ಮನ್ಯಾಗ ಮಾಡಿ ನೋಡ್ರಿ. ಮತ್ತು PATIL PAAKASHALE cooking ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಈ ಸ್ನ್ಯಾಕ್ಸ್ ಮಾಡ್ಬೇಕಾದ್ರೆ ನಮ್ಗೆ ಒಂದೆರಡು ಕುಚ್ಚಿದ ಬಟಾಟಿ ಬೇಕು. ಕುಚ್ಚಿದ ಬಟಾಟಿ ತೊಗೊಂಡ ಅದನ್ನ ಹೆರ್ಮನಿಲೆ ಹೆರ್ಕೋರಿ. ಬಟಾಟಿ ಹೆರಿದ ನಂತರ ಅದ್ರಾಗ ಕತ್ತರಿಸಿದ ಉಳ್ಳಾಗಡ್ಡಿ ಹಾಕ್ರಿ. ಅದಾದ ನಂತರ ಅದ್ರಾಗ ಒಣ ಖಾರ ಹಾಕ್ರಿ. ಸ್ವಲ್ಪ ಅರಿಶಿನ ಹಿಟ್ಟು ಹಾಕ್ರಿ. ಜೀರಿಗೆ ಹಾಕ್ರಿ. ರುಚಿಗೆ ತಕ್ಕಂಥ ಉಪ್ಪು ಹಾಕ್ರಿ. ಉಪ್ಪು ಹಾಕಿದ ನಂತರ ಅದ್ರಾಗ ಸ್ವಲ್ಪ ಗರಂ ಮಸಾಲ ಹಾಕ್ರಿ. ಗರಂ ಮಸಾಲ ಹಾಕಿದ ನಂತರ ಅದ್ರ ಮ್ಯಾಗ ಕೊತ್ತಂಬರಿ ಹಾಕ್ರಿ. ಇದನ್ನೆಲ್ಲ ಮಿಕ್ಸ್ ಮಾಡೋಕ್ಕಿಂತ ಮೊದಲು ಒಂದೆರಡು ಚಮಚ ಕಾರ್ನ್ಫ್ಲವರ್ ಹಾಕ್ರಿ. ಕಾರ್ನ್ಫ್ಲವರ್ ಹಾಕಿದ ನಂತರ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊರಿ. ಇದನ್ನೆಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೋದ ನಂತರ ವಿಡಿಯೋ ತೋರಿಸಿದ ಹಾಗೆ ಸಣ್ಣ ಸಣ್ಣ ಬಾಲ್ಸ್ ಮಾಡ್ಕೊರಿ. ನೀವು ಬೇಕಾದ್ರೆ ಬಾಲ್ಸು ಮಾಡ್ಬೋದು, ಇಲ್ಲಾಂದ್ರೆ ವಿಡಿಯೋದ ತೋರಿಸಿದಾಗ ಉದ್ದಂಗ ಮಾಡ್ಕೊರಿ. ಇದು ಮಾಡಿದ ನಂತರ ಇದನ್ನ ಸ್ವಲ್ಪ ಅದಕ್ಕೆ ಸ್ವಲ್ಪ ಮೈದಾ ಹಚ್ಚಿರಿ. ಇದಕ್ಕೆಲ್ಲ ಚಲೋದಂಗ ಮೈದಾ ಹಚ್ಚಿದ ನಂತರ ಒಂದು ಬೌಲ್ ತೊಗೊಂಡು ಅದ್ರಾಗ ನೀರ ಮತ್ತು ಕಾರ್ನ್ಫ್ಲವರ ಮೈದಾ ಹಾಕಿ ಸ್ವಲ್ಪ ತೆಳ್ಳಂದ ಹಿಟ್ಟು ಮಾಡ್ಕೊರಿ. ಈಗ ನಿಮ್ಮ ಬಟಾಟೆ ತೊಗೊಂಡ ಹಿಟ್ಟದಲ್ಲಿ ಹಾಕಿ ಶಾವಿಗೆದಾಗ ಹಾಕಿ ಅಲ್ಲಾಡ್ಸ್ರಿ. ಶಾವಿಗೆ ಸ್ವಲ್ಪ ಹುರಿದಿದ್ದು ತಗೋರಿ. ಹುರಿದಿದ್ದ ಶಾವಿಗೆದಾಗ ಹಾಕಿ ಚಲೋದಂಗ ಅಂಟು ತನ ಅದನ್ನ ಅಲ್ಲಾಡ್ಸ್ರಿ. ನೋಡ್ರಿ, ಹೀಗೆ ಶಾವಿಗೆದಾಗ ಹಾಕಿ ಅಲ್ಲಾಡ್ಸ್ರಿ. ಒಂದು ಕಡೆಯಾಗ ಎಣ್ಣೆ ತೊಗೊಂಡ ಎಣ್ಣೆ ಗರಂ ಆದ ನಂತರ ಇವನ್ನೆಲ್ಲ ಹಾಕಿ ಫ್ರೈ ಮಾಡಿರಿ.
ಈ ಥರ ಫ್ರೈ ಮಾಡ್ಕೋತ ಅಲ್ಲಾಡ್ಸ್ಕೊಂತೀರಿ. ನೋಡ್ರಿ, ಈಗ ನಮ್ಮ ಬಟಾಟಿ ಸ್ನ್ಯಾಕ್ಸ ರೆಡಿ ಆಗೈತಿ. ಇನ್ನು ಮುಂದೆ ಇದನ್ನ ಒಂದು ಪ್ಲೇಟ್ದಾಗ ಹಾಕಿ ಪ್ಲೇಟಿಂಗ್ ಮಾಡೋಣ ಅಂತ. ಈ ಬಟಾಟಿ ಸ್ನ್ಯಾಕ್ಸ್ನ ನೀವು ಕೆಚಪ್ ಜೊತೆ ತಿನ್ಬೋದು ರೀ. ನೋಡ್ರಿ, ಈಗ ಸಂಡೇ ಸ್ಪೆಷಲ್ ಬಟಾಟಿ ಸ್ನ್ಯಾಕ್ಸ್ ನಮ್ದು ರೆಡಿ ಆಗೈತಿ.